ಕರ್ನಾಟಕ ವಿಧಾನ ಪರಿಷತ್ಗೆ ಶಿಕ್ಷಕರ ಕ್ಷೇತ್ರದಿಂದ ಜೂನ್ 3ನೇ ತಾರೀಕು ಚುನಾವಣೆ ನಡೆಯಲಿದ್ದು, YA Narayanaswamy sir ಅವರು ಚುನಾವಣೆಗೆ ನಿಂತಿದ್ದು, ಅವರ ಪರವಾಗಿ ಶಿಕ್ಷಕರನ್ನು ಭೇಟಿ ಮಾಡ್ತಾ ಇರ್ತಕ್ಕಂಥದ್ದು, ಶಿಕ್ಷಕರ ಮನೆ ಮನೆಗೂ ತೆರಳಿ YN ಪರವಾಗಿ ಮತಯಾಚನೆಯನ್ನು ಕೇಳ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.
YA ನಾರಾಯಣಸ್ವಾಮಿರವರು ಈ ಬಾರಿಯೂ ಸಹ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಹಾಗಾಗಿ ಆಗ್ನೇಯ ಶಿಕ್ಷಕ ಕ್ಷೇತ್ರದಿಂದ ಎಲ್ಲ ಮತದಾರರೇನಿದ್ದೇವೆ ಎಲ್ಲರೂ ಸಹ ಮಾನ್ಯ ಶ್ರೀ ಡಾಕ್ಟರ್ YA Narayanaswamy ಅವರನ್ನ ನಾವು ಗೆಲ್ಲಿಸಬೇಕಾಗಿದೆ. ನಮ್ಮ ನಡೆ YN ಕಡೆಗೆ ಹೋಗಬೇಕಾಗಿದೆ.
ರೈಟ್ ಮಾರ್ಕ್ ಮಾಡಬಾರ್ದು. ರೈಟ್ ಮಾರ್ಕ್ ಮಾಡಬಾರ್ದು, ಸೀಲ್ ಹೊಡಿಬಾರ್ದು, ಸೈನ್ ಮಾಡಬಾರ್ದು, ಒಂದು ಅಂತ ಬರೀಬೇಕು.
ಬರೀಬೇಕು. Okay sir.
ಮೊದಲನೇ ಪ್ರಶಸ್ತಿ ಮತ ಹಾಕಿ YA ನಾರಾಯಣಸ್ವಾಮಿಯವನ್ನ ಗೆಲ್ಲಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ.
ಮತವನ್ನು ನೀಡಿ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ಅವರ ಪರವಾಗಿ ನಾವು ನಿಮ್ಮನ್ನು ಕೋರ್ತಾ ಇದ್ದೀವಿ ಸರ್.
ನಮ್ಮ ಡಾಕ್ಟರ್ YN ಅವ್ರಿಗೆ
ಸಾರ್ ಹೇಳೋ ಅವಶ್ಯಕತೆಯೂ ಇಲ್ಲ.
ಮೊದಲ ಪ್ರಾಶಸ್ತ್ಯ ಕೊಡಬೇಕು ದಯವಿಟ್ಟು. ಎಲ್ಲ ನಮ್ಮ
ಎಲ್ಲ ಸ್ನೇಹಿತರು ಕೂಡ YNಗೆ ಮೊದಲ ಪ್ರಾಶಸ್ತ್ಯದ ಮತ ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕಂತ ನಾವೆಲ್ಲರ ಹತ್ರ ಕೇಳ್ಕೊತಾ ಇದ್ದೀವಿ. ದಯಮಾಡಿ ತಾವು ಕೂಡ ಪ್ರಥಮ ಶಾಸ್ತ್ರ ಮತ ಕೊಡಿ. ಎಲ್ಲ
ಮತ್ತೆ ಒಂದು ಅಂತ ಬರೆಯೋದ್ರ ಮುಖಾಂತರ ಒಂದು
ನೀವು ಮೊದಲ ಪ್ರಾಶಸ್ತ್ಯ ಮತ ಕೊಡಬೇಕು. ನಿಮ್ಮ ಸ್ನೇಹಿತರಿಗೂ ಕೂಡ ದಯಮಾಡಿ ಎಲ್ಲರಿಗೂ ಪ್ರಥಮ ಪ್ರಶಸ್ತಿ ಮತ ಕೊಡಬೇಕು ಅಂತ.
ಮೇಡಮ್, ಮುಂಬರುವಂತಹ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಚುನಾವಣೆಯಲ್ಲಿ YN ಅವರಿಗೆ ಪ್ರಥಮ ಪ್ರಶಸ್ತಿ ಮತವನ್ನು ನೀಡಬೇಕಾಗಿ ತಮ್ಮಲ್ಲಿ YN ಬಳಗದವರೆಲ್ಲ ಬಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ತಾವು ತಮ್ಮ ಸ್ನೇಹಿತರು
ಅಂತಹ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಶ್ರೀಯುತ YA Narayanaswamy ಅವರಿಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಿ ಜಯಶೀಲನ್ನಾಗಿ ಮಾಡಬೇಕು. ಹೌದು, ದಯವಿಟ್ಟು
ಪೆನ್ನಲ್ಲಿ ಒಂದು ಅಂತ ಮಾರ್ಕ್ ಮಾಡಬೇಕು.
ಮಾಡಿ ಪ್ರಥಮ ಪ್ರಾಶಸ್ತ್ಯದ ಮತ ಕೊಟ್ಟು ನೀವೆಲ್ಲರೂ ಸಹಕಾರ ಮಾಡಿಕೊಡ್ಬೇಕು. YN sir ಗೆಲ್ಲಿಸ್ಕೊಡ್ಬೇಕು ನಮ್ಮ
YN sir ಅವರು ನಮ್ಮ ಕ್ಷೇತ್ರದಲ್ಲಿ ಆಗ್ನೇಯ ಶಿಕ್ಷಕ ಕ್ಷೇತ್ರದಿಂದ ಸ್ಪರ್ಧಿಸಿದ್ದಾರೆ. ನಮ್ಮ ತಾಲೂಕಿನವರು, ನಮ್ಮ ಜಿಲ್ಲೆಯವರು, ನಮಗೆಲ್ಲ ಕ್ಷೇತ್ರದಲ್ಲೂ ಎಲ್ಲ ಸಮಸ್ಯೆಗಳು ಸಹಕಾರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಪ್ರಥಮ ಪ್ರಾಶಸ್ತ್ಯ ಮತವನ್ನು ಕೊಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
YN BJP ಚಿಹ್ನೆ ಅವರದ್ದು ಕಮಲದ ಹೂವು ಅವರಿಗೆ ಮೊದಲನೇ ಪ್ರಶಸ್ತಿ ಕೊಟ್ಟು ಜಯಶೀಲರಾಗಿ ಮಾಡಬೇಕಾಗಿ ತಮ್ಮಲ್ಲಿ ಇಬ್ಬರಿಗೂ ವಿನಂತಿ ಮಾಡ್ಕೊತಾ ಇದ್ದೀವಿ.
ಒಂದೇ ಪ್ರಶಸ್ತಿ.
YN sir ಅವರಿಗೆ ಮೊದಲನೇ ಪ್ರಾಶಸ್ತ್ಯದ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳಿ ತಮ್ಮ
ಮೊದಲನೇದಲ್ಲ, ಒಂದೇ ಹಾಕ್ತೀವಿ.
ಒಂದೇ.
ಒಂದೇ ಅಷ್ಟೇ.
ಕ್ಷೇತ್ರದ ಚುನಾವಣೆಯಲ್ಲಿ YA Narayanaswamy ಅವರು ನಾಲ್ಕನೇ ಬಾರಿಗೆ ಸ್ಪರ್ಧಿಸಿದ್ದಾರೆ. ಇವರಿಗೆ ನಿಮ್ಮ ಮೊದಲು ಪ್ರಾಶಸ್ತ್ಯದ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು ತಮ್ಮಲ್ಲಿ ಮತಯಾಚನೆ ಮಾಡ್ತಾ ಇದ್ದೀವಿ.
ನಮ್ಮ YAN ಸಾರ್ಗೆ ಬಿಜೆಪಿಗೆ ಮೊದಲನೇ ಪ್ರಶಸ್ತಿ ಕೊಟ್ಟು ಸಿಂಗಲ್ ವೋಟ್ ಹಾಕಿ ಜಯಶೀಲನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾರೆ.
ಖಂಡಿತವಾಗ್ಲೂ ಮಾಡ್ತೀವಿ.
ಮೊದಲನೇ ಪ್ರಶಸ್ತಿ ಕೊಟ್ಟು ಜಯಶೀಲ ಮಾಡಬೇಕು ಅಂತ ಕೋರ್ಕೊಳ್ತೇನೆ.
ಎಲ್ಲ ಇದಾಗ್ತಾರೆ ಅವರು. ನಮಗೂ ನಮ್ಮ ತಾಲೂಕು ಅವರು ಅಂತ ಒಂದಿದು. ಮೊದಲನೇ ಪ್ರಶಸ್ತಿ ಅದು ನೋಡ್ಬಿಡ್ತಾರೆ.
YN sir ಅವರಿಗೆ ಮೊದಲನೇ ಪ್ರಶಸ್ತಿದ ಮಾತ್ರ ಮತ ಕೊಟ್ಟು
ಒಂದು ಅಂತ ಬರೀಬೇಕು.
ಕೆಲಸ ಮಾಡ್ತಕ್ಕಂಥ YA Narayanaswamy ಅವರಿಗೆ ಮೊದಲ ಪ್ರಶಸ್ತಿ ಮತ ಕೊಡೋದ್ರ ಮೂಲಕ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ
ಓಕೆ, ನೀವು ಹೇಳ್ದಂಗೆ ನಿಮಗೆ ಮತ ಕೊಡ್ತೀವಿ, ಜಯಶೀಲರನ್ನಾಗಿ
KK.
Doctor YA Narayanaswamy ಅವರಿಗೆ ಮೊದಲನೇ ಪ್ರಶಸ್ತಿ ಮತವನ್ನು ನೀಡಿ ಜಯಶೀಲರನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಅವರಿಗೆ ಮೊದಲ ಪ್ರಶಸ್ತಿದ ಮತ ನೀಡಿ
ಹಾಕಿ. ಮತ್ತೆ ಸ್ಕೂಲ್ ಹೇಳ್ಬೇಕು ಸರ್.
ಹೇಳ್ತೀವಿ, ನಮ್ಮ ಸ್ಕೂಲಲ್ಲೆಲ್ಲನೂ ನಮಗೆಲ್ಲ ಅವರಿಂದ ಸಹಾಯ ಆಗಿದೆ, ನಾವು ಮರೆಯಲ್ಲ.
ಡಾಕ್ಟರ್ YA Narayanaswamy sir ಅವರಿಗೆ ಮೊದಲ ಪ್ರಶಸ್ತಿ ಮತವನ್ನು ಕೊಡೋದ್ರ ಮೂಲಕ ಅವರನ್ನು ಜಯಗಳಿಸಬೇಕಾಗಿ ತಮ್ಮಲ್ಲಿ ಸವಿನಯವಾಗಿ ಬೇಡ್ಕೊಳ್ತಾರೆ.
YN ಅವರಿಗೆ ಮೊದಲನೇ ಪ್ರಶಸ್ತಿದ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾರೆ.
ನಿಮ್ಮ ಸ್ನೇಹಿತರಿಗೆಲ್ಲ.
YAN ಬಳಗದಿಂದ ಡಾಕ್ಟರ್ YA Narayanaswamy sir ಅವರಿಗೆ ಮತವನ್ನು ಹಾಕಿ ಅವರನ್ನು ವಿಜೇತರನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮನೆ ಮನೆಗೂ ತೆರಳಿ ಶಿಕ್ಷಕರ ಬಳಿ ಮತಯಾಚನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. ನೀವು ಸಹ ಇನ್ನೊಂದಷ್ಟು ಜನಕ್ಕೆ ಮಾಹಿತಿಯನ್ನು ನೀಡಿ ಅವರಿಗೆ ವೋಟ್ ಮಾಡಲು ತಿಳಿಸಿ. ಧನ್ಯವಾದಗಳು.